ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಸ್ವಾರೋಚಿಷ, ಉತ್ತಮ, ತಾಮಸ, ರೈವತ ಮತ್ತು ಚಾಕ್ಷುಷ ಎಂಬ ಮನುಗಳ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಶೌನಕರು ಹೇಳಿದರು, ಸೂತ ಪುರಾಣಿಕರೇ, ತಾವು ಪ್ರಥಮ ಮನ್ವಂತರದ ಉಪಾಖ್ಯಾನವನ್ನು ತಿಳಿಸಿದಂತೆ ಇತರ ತೇಜಸ್ವಿ ಮನುಗಳ ಪ್ರಸಂಗವನ್ನು ತಿಳಿಸುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕರೇ, ಹೀಗೆ ಆದ್ಯ ಅಂದರೆ ಪ್ರಥಮ ಸ್ವಯಂಭುವ ಮನುವಿನ ಉತ್ಪತ್ತಿಯ ಪ್ರಸಂಗವನ್ನು ಕೇಳಿ ಇತರ ಮನುಗಳ ಪ್ರಾದುರ್ಭಾವವನ್ನು ಕೇಳುವ ವಿಚಾರದಿಂದ ನಾರದರು ಕ್ರಮವಾಗಿ ಭಗವಾನ್ ನಾರಾಯಣರಲ್ಲಿ ಕೇಳಿದ್ದರು. ಆ ಪರಮ ಜ್ಞಾನಿ ಮುನಿಗಳು ಭಗವತಿಯ ರಹಸ್ಯವನ್ನು ಚೆನ್ನಾಗಿ ಅರಿತಿದ್ದರು. ನಾರದರು ಹೇಳಿದರು, ಸನಾತನ ಪ್ರಭು, ನನಗೆ ಮನುಗಳ ಪ್ರಸಂಗವನ್ನು ತಿಳಿಸುವ ಕೃಪೆ ಮಾಡಿರಿ. ಭಗವಾನ್ ನಾರಾಯಣನು ಹೇಳಿದನು, ಮಹಾಮುನಿಯೇ, ಈಗ ಪ್ರಥಮ ಸ್ವಯಂಭುವ ಮನುವಿನ ಕಥೆಯನ್ನು ಹೇಳಿರುವೆನು. ಅವನು ಭಗವತಿಯನ್ನು ಆರಾಧಿಸಿ ನಿಷ್ಕಂಟಕ ರಾಜ್ಯವನ್ನು ಅನುಭವಿಸಿದ್ದನು. ಅವನಿಗೆ ಪ್ರಿಯವ್ರತ ಮತ್ತು ಉತ್ತಾನಪಾದ ಎಂಬ ಇಬ್ಬರು ಮಹಾ ತೇಜಸ್ವಿ ಪುತ್ರರಾದರು. ರಾಜ್ಯವನ್ನು ಪಾಲಿಸುವ ಅವರಿಬ್ಬರು ಮನುಪುತ್ರರು ಭೂಮಂಡಲದಲ್ಲಿ ಬಹಳ ಖ್ಯಾತರಾದರು. ಸ್ವರೋಚಿಷ ಮನುವನ್ನು ಎರಡನೆಯವನೆಂದು ವಿದ್ವಾಂಸರು ಹೇಳುತ್ತಾರೆ. ಈ ಅಮಿತ ಪರಾಕ್ರಮಿ ಶ್ರೀಮಾ ಶ್ರೀಮಾನ್ ಸ್ವರೋಚಿಷನು ಪ್ರಿಯವ್ರತನ ಪುತ್ರನಾಗಿದ್ದನು. ಸಮಸ್ತ ಪ್ರಾಣಿಗಳ ಪ್ರಿಯವನ್ನು ಮಾಡುವ ಈ ಮನು ಯಮುನಾ ತೀರದಲ್ಲಿದ್ದು ಒಣಗಿದ ತರಗೆಲೆಗಳನ್ನು ತಿನ್ನುತ್ತಾ ತಪಸ್ಸು ಮಾಡತೊಡಗಿದನು. ಭಗವತಿಯ ಮೃಣ್ಮಯಿ ಮೂರ್ತಿಯನ್ನು ನಿರ್ಮಿಸಿ ಭಕ್ತಿಯಿಂದ ಆಕೆಯ ಉಪಾಸನೆ ಮಾಡತೊಡಗಿದನು. ಅಯ್ಯ, ಹನ್ನೆರಡು ವರ್ಷಗಳವರೆಗೆ ಕಾಡಿನಲ್ಲಿದ್ದು ತಪಸ್ಸು ಮಾಡಿದ ಬಳಿಕ ಸಾವಿರಾರು ಸೂರ್ಯರಂತೆ ತೇಜದಿಂದ ಸಂಪನ್ನಳಾಗಿ ದೇವಿಯು ಇವನ ಮುಂದೆ ಪ್ರಕಟಳಾದಳು. ಆಗ ಸುವ್ರತೆಯಾದ ಆ ದೇವೇಶ್ವರಿಯು ಮನುವು ಮಾಡಿದ ಸ್ತವರಾಜದ ಪ್ರಭಾವದಿಂದ ಸಂತುಷ್ಟಳಾಗಿ ಸ್ವಾರೋಚಿಷ ಮನುವಿಗೆ ಇಡೀ ಮನ್ವಂತರದ ರಾಜನನ್ನಾಗಿಸಿದಳು. ಅಂದಿನಿಂದ ಸಾಮಾನ್ಯವಾಗಿ ಎಲ್ಲ ಜನರು ಭಗವತಿಯನ್ನು ಜಗದ್ಧಾತ್ರಿ ಮತ್ತು ತಾರಿಣಿ ಎಂದು ತಿಳಿದು ಉಪಾಸನೆ ಮಾಡುವ ಪರಂಪರೆ ಪ್ರಾರಂಭವಾಯಿತು. ಹೀಗೆ ಆರಾಧಿಸಿ ಸಂಪೂರ್ಣ ಶತ್ರುಗಳಿಂದ ರಹಿತನಾಗಿ ಕ್ಷಮಿಸಿ ಹೀಗೆ ಸ್ವಾರೋಚಿಷ ಮನುವು ತಾರಿಣಿ ಎಂಬ ದೇವಿಯನ್ನು ಆರಾಧಿಸಿ ಸಂಪೂರ್ಣ ಶತ್ರುಗಳಿಂದ ರಹಿತನಾಗಿ ನಿಷ್ಕಂಟಕ ರಾಜ್ಯವನ್ನು ಪಡೆದುಕೊಂಡನು. ಧರ್ಮವನ್ನು ವಿಧಿವತ್ತಾಗಿ ಸ್ಥಾಪಿಸಿ ತನ್ನ ಪ್ರಜೆಗಳನ್ನು ಮಕ್ಕಳಂತೆ ತಿಳಿದು ರಕ್ಷಿಸತೊಡಗಿದನು. ಅನಂತರ ತನ್ನ ಮನ್ವಂತರ ಕಾಲ ಮುಗಿಯುವವರೆಗೆ ರಾಜ್ಯವನ್ನಾಳಿ ಅವನು ಸ್ವರ್ಗಕ್ಕೆ ಹೊರಟು ಹೋದನು. ಅನಂತರ ಪ್ರಿಯವ್ರತ ಪುತ್ರ ಶ್ರೀಮಾನ್ ಉತ್ತಮನು ಮೂರನೆಯ ಮನು ಆದನು.
ಅವನು ಗಂಗಾ ತೀರದಲ್ಲಿ ತಪಸ್ಸಿನಲ್ಲಿ ತೊಡಗಿ ನಿರಂತರ ಭಗವತಿ ಭುವನೇಶ್ವರಿಯ ಮಂತ್ರವನ್ನು ಜಪಿಸತೊಡಗಿದನು. ಮೂರು ವರ್ಷಗಳ ಉಪಾಸನೆಯ ಬಳಿಕ ಭಗವತಿಯ ಕೃಪೆ ಅವನ ಮೇಲಾಯಿತು. ಅವನು ಭಕ್ತಿಪೂರ್ಣ ಮನಸ್ಸಿನಿಂದ ಉತ್ತಮ ಸ್ತೋತ್ರವನ್ನು ಪಠಿಸಿ ಶ್ರೀದೇವಿಯನ್ನು ಸ್ತುತಿಸಿ ಪ್ರಸಾದ ರೂಪವಾಗಿ ನಿಷ್ಕಂಟಕ ರಾಜ್ಯವನ್ನು ಹಾಗೂ ದೀರ್ಘಜೀವಿ ಸಂತಾನವನ್ನು ಪಡೆದುಕೊಂಡನು. ರಾಜ್ಯ ಸುಖವನ್ನು ಅನುಭವಿಸಿ ಯುಗ ಧರ್ಮವನ್ನು ಪಾಲಿಸುತ್ತಾ ಕೊನೆಗೆ ಶ್ರೇಷ್ಠ ರಾಜರ್ಷಿಗಳು ಹೊಂದಿದ ಪದವನ್ನು ಪಡೆದುಕೊಂಡನು. ನಾಲ್ಕನೆಯ ಮನುವಿನ ಹೆಸರು ತಾಮಸಮನು ಎಂದಿತ್ತು. ಇವನು ಪ್ರಿಯವ್ರತನ ಪುತ್ರನೇ ಆಗಿದ್ದನು. ನರ್ಮದೆಯ ದಕ್ಷಿಣ ತೀರದಲ್ಲಿ ಇವನು ಜಗನ್ಮಯಿ ಭಗವತಿ ಜಗದಂಬೆಯ ಉಪಾಸನೆ ಮಾಡಿದನು. ಭಗವತಿಯ ಭಗವತಿ ಮಹೇಶ್ವರಿಯ ಕಾಮಬೀಜ ಮಂತ್ರವನ್ನು ಇವನು ಜಪ ಮಾಡಿದನು. ಅಶ್ವೀಜ ಮತ್ತು ಚೈತ್ರ ನವರಾತ್ರಿಗಳಲ್ಲಿ ಇವನು ದೇವಿಯ ಉಪಾಸನೆ ಮಾಡುತ್ತಾ ಇದ್ದನು. ಅವನು ಉತ್ತಮ ಸ್ತೋತ್ರಗಳನ್ನು ಪಠಿಸಿದನು. ಆ ಈತನ ಈ ಸತ್ಪ್ರಯತ್ನದಿಂದ ಕಮಲನೇತ್ರೆ ದೇವಿಯು ಸಂತುಷ್ಟಳಾದಳು. ಆಕೆಯ ಪ್ರಸನ್ನತೆಯನ್ನು ಪಡೆದು ತಾಮಸ ಮನುವು ಶಾಂತಿಪೂರ್ವಕ ನಿಷ್ಕಂಟಕ ವಿಸ್ತೃತ ರಾಜ್ಯವನ್ನು ಅನುಭವಿಸಿದನು. ತನ್ನ ಭಾರ್ಯೆಯಿಂದ ಪರಾಕ್ರಮಿ ಶೂರವೀರರಾದ ಪುತ್ರರನ್ನು ಪಡೆದು ಅವನು ಕೊನೆಗೆ ಉತ್ತಮ ಲೋಕದ ನಿವಾಸಿಯಾದನು. ರೈವತನನ್ನು ಐದನೆಯ ಮನು ಎಂದು ಹೇಳುವರು. ಇವನು ತಾಮಸ ಮನುವಿನ ತಮ್ಮನಾಗಿದ್ದನು. ಯಮುನೆಯ ತೀರದಲ್ಲಿ ಎದ್ದು ಇವನು ಕಾಮಬೀಜ ಎಂಬ ಮಂತ್ರವನ್ನು ಜಪ ಮಾಡಿದನು. ಸಮ್ಮಾನವನ್ನು ಕರುಣಿಸುವ ಈ ಬೀಜ ಮಂತ್ರವು ಸಾಧಕರಿಗೆ ಪರಮಾಶ್ರಯ ರೂಪ ಸ್ವರೂಪವಾಗಿದೆ. ಇದರ ಮೂಲಕ ದೇವಿಯ ಆರಾಧನೆ ಮಾಡುವುದರಿಂದ ರೈವತ ಮನುವಿಗೆ ಸಮೃದ್ಧಶಾಲಿ ಉತ್ತಮ ರಾಜ್ಯ ಹಾಗೂ ಜಗತ್ತಿನಲ್ಲಿ ಸರ್ವತ್ರ ಸಿದ್ಧಿ ಕರುಣಿಸುವಂತಹ ಅಪ್ರತಿಹತ ಬಲ ಪ್ರಾಪ್ತವಾಯಿತು. ಪುತ್ರ ಪೌತ್ರ ಮೊದಲಾದ ಉತ್ತಮ ಚಿರಂಜೀವಿ ಸಂತಾನವು ಇವನಿಗಾಯಿತು. ಇವನು ಧರ್ಮವನ್ನು ಸ್ಥಾಪಿಸಿ ಅದರ ರಕ್ಷಣೆಯ ವ್ಯವಸ್ಥೆಯನ್ನು ಮಾಡಿದನು. ಅನಂತರ ಅಪ್ರತಿಮ ಶೂರ ವೀರ ಈ ರೈವತ ಮನುವು ರಾಜ್ಯ ಸುಖವನ್ನು ಅನುಭವಿಸಿ ಉತ್ತಮ ಸ್ವರ್ಗಲೋಕಕ್ಕೆ ತೆರಳಿದನು. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದನೆ, ಅನಂತರ ಭಗವತಿ ಜಗದಂಬೆಯ ಅತ್ಯಂತ ಅದ್ಭುತ ಹಾಗೂ ಉತ್ತಮ ಮಹಾತ್ಮ್ಯವನ್ನು ಕೇಳು. ಅಂಗನ ಪುತ್ರ ಮನುವು ಶ್ರೇಷ್ಠ ರಾಜ್ಯವನ್ನು ಹೇಗೆ ಪಡೆದಿದ್ದನು, ಆ ಪ್ರಸಂಗವನ್ನು ಹೇಳುವೆನು. ಅಂಗರಾಜನ ಉತ್ತಮ ಪುತ್ರನ ಹೆಸರು ಚಾಕ್ಷುಷ ಎಂದಿತ್ತು. ಇವನು ಆರನೆಯ ಮನು ಆದನು. ಅವನು ಬ್ರಹ್ಮರ್ಷಿ ಶ್ರೀಮಾನ್ ಪುಲಹರಿಗೆ ಶರಣಾಗಿ ಹೇಳಿದನು, ಬ್ರಹ್ಮರ್ಷಿಯೇ, ನಾನು ಆತುರನಾಗಿ ನಮ್ರತೆಯಿಂದ ತಮಗೆ ಶರಣಾಗಿರುವೆನು. ಸ್ವಾಮಿನ್, ತಾವು ನನ್ನನ್ನು ನಿಮ್ಮ ಸೇವಕನೆಂದು ತಿಳಿದು ನಾನು ಉತ್ತಮ ಶ್ರೀಯನ್ನು ಪಡೆಯುವಂತಹ ಉಪದೇಶವನ್ನು ಮಾಡಿರಿ.
ಜೊತೆಗೆ ನನಗೆ ಪೃಥಿವಿಯ ಅಖಂಡ ರಾಜ್ಯವು ಪ್ರಾಪ್ತವಾಗಲಿ. ನನ್ನ ಭುಜಗಳಲ್ಲಿ ಅಪ್ರತಿಹತ ಬಲವಿರಲಿ ಹಾಗೂ ಅಸ್ತ್ರಶಸ್ತ್ರಗಳ ಪ್ರಯೋಗದಲ್ಲಿ ನಾನು ನಿಪುಣನಾಗಲಿ. ನನ್ನ ಸಂತಾನವು ಚಿರಂಜೀವಿಯಾಗಲಿ. ನನ್ನ ಉತ್ತಮ ಆಯಸ್ಸು ವಿಘ್ನ ಬಾಧೆ ಬಾಧೆಗಳಿಂದ ರಹಿತವಾಗಿ ನಿಮ್ಮ ಉಪದೇಶದಿಂದ ಅಂತ್ಯದಲ್ಲಿ ನಾನು ಸ್ವರ್ಗವನ್ನು ಪಡೆಯುವಂತಾಗಲಿ. ಚಾಕ್ಷುಷ ಮನುವಿನ ಇಂತಹ ಮಾತನ್ನು ಕೇಳಿ ಶ್ರೀಮಾನ್ ಮುನಿವರ ಪುಲಹರು ಅವನಿಗೆ ದೇವಿಯ ಉತ್ತಮ ಉಪಾಸನೆ ಮಾಡುವಂತೆ ಆದೇಶಿಸಿದರು. ರಾಜನೇ, ಕಿವಿಗಳಿಗೆ ಸುಖಕರವಾದ ನನ್ನ ಮಾತನ್ನು ಕೇಳು. ಈಗ ನೀನು ಭಗವತಿ ಜಗದಂಬೆಯ ಆರಾಧನೆ ಮಾಡು. ಆಕೆಯ ಕೃಪೆಯಿಂದ ನಿನ್ನ ಈ ಮನೋರಥವು ಪೂರ್ಣವಾಗುವುದು. ಚಾಕ್ಷುಷ ಮನುವು ಕೇಳಿದನು, ಮುನಿಗಳೇ, ಆ ದೇವಿಯ ಆರಾಧನೆಯ ಸ್ವರೂಪವೇನು? ಆಕೆಯ ಪರಮ ಪವಿತ್ರ ಉಪಾಸನೆ ಹೇಗೆ ಮಾಡಬೇಕು? ಇದನ್ನು ತಿಳಿಸುವ ಕೃಪೆ ಮಾಡಿರಿ. ಮುನಿಗಳು ಹೇಳಿದರು, ರಾಜನೇ, ದೇವಿಯ ಪೂಜೆಯ ವಿಧಿಯನ್ನು ಹೇಳುವೆನು ಕೇಳು. ಈ ಶ್ರೇಷ್ಠ ಪೂಜಾ ಪದ್ಧತಿಯು ಸನಾತನವಾಗಿದೆ. ಸರಸ್ವತಿ ಬೀಜವನ್ನು ಅವ್ಯಕ್ತ ರೂಪದಿಂದ ನಿರಂತರ ಜಪ ಮಾಡಬೇಕು. ತ್ರಿಕಾಲಗಳಲ್ಲಿ ಜಪ ಮಾಡುವವನು ಭುಕ್ತಿ ಮತ್ತು ಮುಕ್ತಿ ಪಡೆದುಕೊಳ್ಳುವನು. ರಾಜನಂದನನೇ, ಈ ವಾಗ್ಭವ ಬೀಜವಲ್ಲದೆ ಬೇರೆ ಯಾವುದೇ ಬೀಜವೂ ಹೀಗೆ ಉಪಯೋಗಿ ಇಲ್ಲ. ಇದರ ಜಪ ಮಾಡುವುದರಿಂದ ಸಿದ್ಧಿ ಪ್ರಾಪ್ತವಾಗುತ್ತದೆ. ಇದು ಬಲ ಮತ್ತು ವೀರ್ಯವನ್ನು ಹೆಚ್ಚಿಸುವುದಾಗಿದೆ. ಎಲ್ಲ ದೇವತೆಗಳಿಗೆ ಈ ಜಪದ ಪ್ರಭಾವದಿಂದಲೇ ಶಕ್ತಿಯು ಪ್ರಾಪ್ತವಾಗಿದೆ. ರಾಜನೇ, ಭಗವತಿ ಜಗದಂಬೆಯ ಇಂತಹ ಮಹಿಮೆ ಪ್ರಸಿದ್ಧವಾಗಿದೆ. ಆದ್ದರಿಂದ ನೀನು ಕೂಡ ಆಕೆಯನ್ನು ಚೆನ್ನಾಗಿ ಆರಾಧನೆ ಮಾಡು. ಇದರ ಫಲವಾಗಿ ನಿನಗೆ ಬೇಗನೆ ಸಮೃದ್ಧಶಾಲಿ ರಾಜ್ಯವು ದೊರೆಯುವುದು. ಹೀಗೆ ಮುನಿವರ ಪುಲಹರು ಸಮಜಾಯಿಸಿದಾಗ ಅಂಗಪುತ್ರ ಚಾಕ್ಷುಷಮನು ತಪಸ್ಸು ಮಾಡುವ ವಿಚಾರದಿಂದ ವಿರಜಾ ನದಿ ತೀರಕ್ಕೆ ಹೋಗಿ ಅಲ್ಲಿ ಕಠಿಣ ತಪಸ್ಸನ್ನು ಪ್ರಾರಂಭಿಸಿದನು. ಅವನು ಸರಸ್ವತಿ ಬೀಜದ ಜಪದಲ್ಲಿ ಸಂಲಗ್ನನಾದನು. ಮರದ ಒಣ ತೆರಗೆಲೆಗಳಿಂದಲೇ ತನ್ನ ನಿರ್ವಾಹ ಮಾಡುತ್ತಿದ್ದನು. ಮೊದಲನೇ ವರ್ಷದಲ್ಲಿ ಅವನು ಒಣ ಎಲೆಯಲ್ಲೇ ಇದ್ದನು. ಎರಡನೆಯ ವರ್ಷ ಕೇವಲ ನೀರಿನ ಆಧಾರದಲ್ಲಿ ಇದ್ದನು. ಮೂರನೆಯ ವರ್ಷ ಕೇವಲ ಗಾಳಿ ಮಾತ್ರ ಕುಡಿಯುತ್ತಿದ್ದನು. ಅವನ ಶರೀರದ ಸ್ಥಿತಿಯು ಅವಿಚಲ ಸ್ಥಾಣುವಿನಂತಾಗಿತ್ತು. ನಿರಾಹಾರಿಯಾಗಿದ್ದು ಹನ್ನೆರಡು ವರ್ಷಗಳವರೆಗೆ ಅವನು ವಾಗ್ಭವ ಬೀಜವನ್ನು ನಿತ್ಯ ಜಪಿಸುತ್ತಿದ್ದನು. ಅವನ ಅಂತಃಕರಣದಲ್ಲಿ ದೇವಿಯ ಶ್ರೇಷ್ಠ ಮಂತ್ರವನ್ನು ಜಪಿಸುವುದೇ ಜೀವನದ ಮುಖ್ಯ ಉದ್ದೇಶವಾಗಿದೆ ಎಂಬ ಕಲ್ಯಾಣಮಯ ಬುದ್ಧಿಯು ಉತ್ಪನ್ನವಾಯಿತು. ಆದ್ದರಿಂದ ಪರಮೇಶ್ವರಿ ಭಗವತಿ ಜಗದಂಬೆಯು ಅವನಿಗೆ ಪ್ರತ್ಯಕ್ಷ ದರ್ಶನ ನೀಡಿದಳು.
ಪರಮ ದುರ್ದರ್ಶ ಸರ್ವದೇವಮಯೇ ಆ ದೇವಿಯ ವಿಗ್ರಹ ಅತ್ಯಂತ ತೇಜೋಮಯವಾಗಿತ್ತು. ಆಕೆಯು ಪ್ರಸನ್ನಳಾಗಿ ಅಂಗಕುಮಾರ ಚಾಕ್ಷುಷ ಮನುವಿನಲ್ಲಿ ಸುಂದರ ಶಬ್ದಗಳಲ್ಲಿ ಇಂತೆಂದಳು. ಶ್ರೀದೇವಿಯು ಹೇಳುತ್ತಾಳೆ, ರಾಜನೇ, ನೀನು ಬಯಸುವ ಉತ್ತಮ ವರವನ್ನು ತಿಳಿಸು. ನಾನು ನಿನ್ನ ತಪಸ್ಸಿನಿಂದ ಸಂತುಷ್ಟಳಾದ ಕಾರಣ ಅವಶ್ಯವಾಗಿ ಪೂರ್ಣಗೊಳಿಸುವೆನು. ಚಾಕ್ಷುಷ ಮನು ಹೇಳಿದನು, ದೇವದೇವೇಶಿ, ದೇವಪೂಜಿತೆ, ನಾನು ಯಾವ ಅಭಿಲಷಿತ ವಸ್ತುವಿಗಾಗಿ ಪ್ರಾರ್ಥಿಸಲು ಬಯಸುವೆನೋ ನೀನು ಅಂತರ್ಯಾಮಿ ಸ್ವರೂಪಿಣಿಯಾದ್ದರಿಂದ ಅದನ್ನು ಚೆನ್ನಾಗಿ ತಿಳಿದಿರುವೆ. ಆದರೂ ದೇವಿ, ನನ್ನ ಸೌಭಾಗ್ಯದಿಂದ ನಿನ್ನ ದರ್ಶನವಾಗಿದ್ದರೆ ನನಗೆ ಮನ್ವಂತರದ ರಾಜ್ಯವನ್ನು ಕರುಣಿಸುವ ಕೃಪೆ ಮಾಡು ಎಂದು ಪ್ರಾರ್ಥಿಸುತ್ತೇನೆ. ಶ್ರೀದೇವಿಯು ಹೇಳಿದಳು, ರಾಜೇಂದ್ರನೇ, ಈ ಮನ್ವಂತರದ ರಾಜ್ಯವನ್ನು ನಿನಗೆ ಕೊಟ್ಟಿರುವೆನು. ಇದಲ್ಲದೆ ಮಹಾಪರಾಕ್ರಮಿ ಶ್ರೇಷ್ಠ ಗುಣಗಳುಳ್ಳ ಅನೇಕ ಪುತ್ರರು ನಿನಗೆ ಹುಟ್ಟುವರು. ನಿನ್ನ ಭಾವಿ ರಾಜ್ಯವು ನಿಷ್ಕಂಟಕವಾಗಿರುವುದು. ಕೊನೆಗೆ ನೀನು ನನ್ನ ಧಾಮಕ್ಕೆ ಬರುವೆ ಎಂಬುದು ನಿಶ್ಚಿತವಾಗಿದೆ. ಹೀಗೆ ಚಾಕ್ಷುಷಮನು ಭಕ್ತಿಯಿಂದ ಸ್ತುತಿಸಿದಾಗ ಭಗವತಿ ಅವನಿಗೆ ಉತ್ತಮ ವರವನ್ನು ಕೊಟ್ಟು ಅಂತರ್ಧಾನಳಾದಳು. ಆ ರಾಜನು ಭಗವತಿ ಜಗದಂಬೆಯ ಕೃಪೆಯಿಂದ ಆಕೆಯ ಆಶ್ರಯ ಪಡೆದು ಆರನೆಯ ಮನುವಾದನು. ಆ ಪರಮಾದರಣೀಯ ಮನುವಿಗೆ ಅಖಿಲ ಭೂಮಂಡಲದ ಸುಖವು ಪ್ರಾಪ್ತಿಯಾಯಿತು. ಅವನಿಗೆ ಅತಿಶಯ ಬಲವಂತರು, ಕಾರ್ಯಭಾರವನ್ನು ನೋಡಿಕೊಳ್ಳುವವರು ಆದ ಅನೇಕ ಪುತ್ರರಾದರು. ಎಲ್ಲ ಪುತ್ರರು ಭಗವತಿಯ ಉಪಾಸಕರು, ಶೂರವೀರರು, ಅಮಿತ ಬಲ ಪರಾಕ್ರಮ ಸಂಪನ್ನರು, ಎಲ್ಲೆಡೆ ಆದರಣೀಯರು, ಮಹಾನ್ ರಾಜ್ಯ ಸುಖದ ಅಧಿಕಾರಿಗಳೂ ಆಗಿದ್ದರು. ಹೀಗೆ ಚಾಕ್ಷುಷಮನು ಭಗವತಿಯ ಉಪಾಸನೆ ಮಾಡಿ ಮನ್ವಂತರದ ಮನುವಾಗಿ ರಾಜ್ಯವನ್ನು ಅನುಭವಿಸಿದ ಬಳಿಕ ಕೊನೆಗೆ ದೇವಿಯ ಪರಮಧಾಮಕ್ಕೆ ತೆರಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.